ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ದಿನ ಯಾರಿಗೆಲ್ಲ ಮುದ್ದೆ ಮಾಡೋಕ್ಕೆ ಬರಲ್ಲ ಅವರು ಇವತ್ತಿನ ದಿನ ತೋರಿಸ್ತೀನಿ, ನೋಡ್ಕೊಳ್ಳಿ. 1.5 ಲೋಟ ನೀರು ಕಾದಿದೆ ಚಕ್ರ.
ಯಾರನ್ನೇ?
1.5 ಲೋಟ ನೀರು ಹಾಕಿ 2 ಮುದ್ದೆಗೆ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕೊಳ್ಳಿ. ಯಾರಿಗೆಲ್ಲ ಮುದ್ದೆ ಮಾಡೋಕ್ಕೆ ಬರಲ್ಲ ಅವರು ಈ ಟೆಕ್ನಿಕ್ಕ ಯೂಸ್ ಮಾಡಿ. ಯಾರು ಗಂಟಾಗುತ್ತೆ ಅಂತ ಅಂತಾರಲ್ಲ ಅವರಿಗೆ ಈಗ ಒಂಚೂರು ಆಯಿಲ್ ಹಾಕಿ, ಆಗ ಗಂಟಾಗೋದಿಲ್ಲ. ಈಗ ಒಂದೇ ಒಂದು ಸ್ವಲ್ಪ ಹಸಿಟ್ಟು ಕದ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಬೇಯಬೇಕು. ಮಳ್ಳ ಟೈಮಲ್ಲಿ ಹಸಿಟ್ಟು ಹೋದರೆ ಆಗ ಸರಿಯಾಗಿರುತ್ತೆ. ಒಂದು ಸ್ವಲ್ಪ ಆಯಿಲ್ ಹಾಕೊಳ್ಳೋಣ, ಗಂಟಾಗೋದಿಲ್ಲ. ಯಾರು ಗಂಟಾಗುತ್ತೆ ಅವ್ರು ಮಾತ್ರ ಹಾಕೊಳ್ಳಿ, ಸ್ವಲ್ಪ ಅಷ್ಟೇ ಸಾಕು, ಗಂಟಾಗದೇ ಇರಲಿ ಅಂತ. ನೋಡಿ ಮಳ್ತೈತೆ. ರಾಗಿ ಮುದ್ದೆ ಯಾರು ಮಾಡೋಕ್ಕೆ ಬರಲ್ಲ ಅವರು ಈ ಟೆಕ್ನಿಕ ಯೂಸ್ ಮಾಡಿ. ನಾನೇನು ಜಾಸ್ತಿ ಮಾಡ್ತಾಯಿಲ್ಲ, 2 ಮುದ್ದೆ 1.5 ಲೋಟ ಹಾಕಿದ್ದೀನಿ ನೀರ, ಒಂದು ಸ್ವಲ್ಪ ಹಸಿಟ್ಟು ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಮಳ್ತೈತೆ, ಉಗ್ತೈತೆ ನೋಡಿ. ಈ ಕಂಡೀಷನಲ್ಲಿ ಹಸಿಟ್ಟು ಉಯ್ಬೇಕು. ನೋಡಿ, ಒಂದು ಬಟ್ಲಷ್ಟು, ಅಂದರೆ ತಲೆ ಹೊಡೆದಷ್ಟು ಹಸಿಟ್ಟು ಹಾಕ್ತೀನಿ. ಸ್ವಲ್ಪ ಬೇಯಬೇಕು, ಜಾಸ್ತಿ ಬೇಯ್ಸೋಕೆ ಹೋಗಬೇಡಿ, ಗಂಟಾಗ್ಬಿಡುತ್ತೆ. ಸ್ವಲ್ಪ ಬೆಂದಿದ್ದ ನೋಡಿ ಯಾವ ಟೈಮಲ್ಲಿ ಇದು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಮುದ್ದೆಗೆ ಬೇಯ್ತೈತೆ ಹಸಿಟ್ಟು. ಜಾಸ್ತಿ ಬೇಯ್ಸೋಕೆ ಹೋಗಬೇಡಿ, ಒಂದೆರಡು ಸೆಕೆಂಡ್ ಅಷ್ಟೇ ಸಾಕು. ನೋಡಿ ಕುದಿ ಬರ್ತಿದೆ. ಹಸಿಟ್ಟು ಗಮ್ಮ ಬರೋ ಟೈಮಲ್ಲಿ ತಿರುಗ್ಬಿಟ್ರೆ ಸಾಕು. ನೀವು ಜಾಸ್ತಿ ಮುದ್ದೆ ಮಾಡ್ತೀನಿ ಅಂದರೂ ಪರವಾಗಿಲ್ಲ, ಆವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಏನೂ ಆಗಲ್ಲ, ತಿಕ್ಕಾಗಿ ಬರುತ್ತೆ ರೌಂಡ್ ಶೇಪಲ್ಲಿ. ಒಂದು ಸಲ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ತಿರುಗ್ತೀನಿ.
ಮನೇಲಿ ಮುದ್ದೆ ಕೋಲು ಇಲ್ಲದೆ ಇರೋ ಪರವಾಗಿಲ್ಲ, ಮಾಫುನ್ ಕೋಲು ಇರ್ತದೆ, ಅದನ್ನೇ ತುಂಡು ಮಾಡಿಕೊಂಡ್ರು ಪರವಾಗಿಲ್ಲ. ನಾನು ಅದರಲ್ಲೇ ಮಾಡ್ತಿರೋದು ನೋಡಿ. ಚೆನ್ನಾಗಿ ಹೊಡ್ಕೊಳ್ಳುತ್ತೆ, ತಿರುಗಬೇಕು. ರೌಂಡಾಗಿ ಆ ಕಡೆ ಈ ಕಡೆ ಸೈಡು ಈ ಥರ ಮಾಡಿದ್ರೆ ಫುಲ್ ಮುದ್ದೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಚಿಕನ್ ಸಾಂಬಾರು ಜೊತೆ ಮುದ್ದೆ ಕಾಂಬಿನೇಷನ್ ಸೂಪರ್ ಕಣ್ರಿ. ಹೇಗಿರುತ್ತೆ ಅಂತಂದರೆ ಸೂಪರ್. ಒಂದ್ಸಲ ನಾನು ಮಾಡಿದ ರೀತಿ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಮುದ್ದೆ ಅದಕ್ಕೆ ಬಂದಾಯಿತು. ಇವಾಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೆಂದೈತೆ ನೋಡಿ. ಈಗ ಸೋಟಣಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಐತೆ ಮುದ್ದೆ, ಸೂಪರ್ ಆಗೈತೆ ಅಲ್ವಾ? ಎರಡು ಮುದ್ದೆ ಆಗುತ್ತೆ ಅಂತ ಹೇಳಿದೆ, ಅದೇ ರೀತಿ ಎರಡು ಮುದ್ದೆ ಆಗಲಿ. ಮುದ್ದೆ ಮಾತ್ರ ಸೂಪರ್ ಆಗೈತೆ ಕಣ್ರಿ. ಮತ್ತು ಗಟ್ಟಿನೂ ಇಲ್ಲ, ಎಲ್ಲ ಪೂರ್ತಿ ಸಾಫ್ಟ್. ಸುಡ್ತಾ ಇದೆ, ಒಂದು ಸ್ವಲ್ಪ ನೀರು ಹಾಕೊಂಡು ಕೈಗೆ ಬೇಗ ಮಾಡ್ಕೊಳ್ಳಿ, ಏನಾಗಲ್ಲ ನೋಡಿ.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಐತೆ ಮುದ್ದೆ, ಎಷ್ಟು ಸಾಫ್ಟ್ ಆಗೈತೆ ನೋಡಿ. ಈ ರೀತಿ ಮಾಡಬೇಕು ಅಂದರೆ ನಾ ಮಾಡಿರೋ ರೀತಿ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಪ್ಲೀಸ್. ಬಾಯ್.